ಮನ್ಯಾಗ ಅದ್ರದೊಂದು ಕಾಟ ಅಂದ್ರೆ ಮತ್ತೆ ಈ ಮುದುಕಿನ ಒಂದು ಬಂದು ಜೋಡ್ ಮಾಡಿಟ್ಟ ನನ್ನ ಗಂಡ. ತಣ್ಣಗ ಅಲ್ಲೇ ದವಾಖಾನೆ ಬಿದ್ದಿದ್ಲು, ಮತ್ತೆ ಅದಕ್ಕೆ ಎದಕ್ಕೆ ಕರ್ಕೊಂಡ್ ಬಂದಿದ್ದಾನ. ಯವ್ವ, ನನಗಂಕರು ತಲೆ ಚಿಕ್ಕ ಹಿಡಿದು ಮೊಸರು ಗಡಿಗೆ ಆಗಿ ಹೋಗೈತಿ. ಈಗ ಲಡಿಬಿ ರೇಣಿ ಒಂದು ದಗದ ಮಾಡಕ್ಕಿಲ್ಲ, ಇತ್ತನ್ ಚರಿಗೆ ಇತ್ತ ಇಡಂಗಿಲ್ಲ. ಏನಾರ ಹೇಳೋಣ, ನಾ ಹೊಟ್ಲಿದ್ದೀನಿ ಅಂತ ಹೇಳ್ತಾ ಊರ ಲಡಿಬಿ. ಹೋಗ್ಲಿವ, ಏನಾರ ಒಂದಿಟ್ಟು ಮಾಡ್ಕೊಂಡು ತಿಂದಿನಿ ಅಂದ್ರೆ ಮತ್ತೆ ಒಟ್ಟಕ್ಕೂ ಮಾಡಿ ಹಾಕ್ಬೇಕು ನಾನು. ಏನು ಕರ್ಮನ ಅಂತಿನ್ನ ನಮ್ಮ ನವ್ಯಾದ ನೋಡು. ಇವನ ಎಲ್ಲ ನಿಪತಿ ಹೆಚ್ಚಿಟ್ಟ. ಇವ ಒಂದು ಕತ್ತೆ ಬೀಜ ಕಾರ್ಬಾರ ಮಾಡ್ಲಿಕ್ಕಂದ್ರ ಇವತ್ತಿನ ದಿನ ಎಲ್ಲ ಚಂದಾಗಿರ್ತಿತ್ತು. ನಮ್ಮ ಜನ್ಮಕ್ಕ ಉರುಳು ತಂದಿಟ್ಟ ನಮ್ಮ ನವ್ಯ.
ಯವ್ವ ನೋಡಿಲ್ಲಿ ಏನು ತಂದಿನಿ.
ನಮ್ಮವ್ವ ಇನ್ನೂ ಜೀವಂತ ಅದಾಳ. ಇದಟ್ಟು ಜೀವ ಕಳಿನಂತೆ ಏನಾರ ಹಾಕಕ್ ತೊಗೊಂಬಂದೇನು ಮತ್ತೆ?
ಯವ್ವ ಮಾತಾಯಿ, ನಿನಗೆ ಯಾಕೆ ಹಂಗತಿ ಮಾಡಲಿ ಮಮ್ಮಿ? ನೋಡಿಲ್ಲಿ ಗೋ ಸಿರಪ್ ತಂದಿನಿ ನೋಡಿಲ್ಲಿ.
ತಲೆ ಹಾಕೊಂಡು ತಿಕ್ಕೋ ಅದನ್ನ ಸಿರಪ್ನ.
ಈ ಸಿರಪ್ಪು ಎದಕ್ಕೆ ತಂದೀನಿ ಅಂತಾದರೂ ಕೇಳಬಿ.
ನಿನಗ ಕುಡಿಯಕ್ಕೆ ತಂದಿರ್ಬೇಕು. ಮತ್ತೆ ನಾಳೆ ನಿನ್ನ ಹೆಂಡತಿ ಪಾಣಿತನ ಮಾಡ್ಬೇಕು. ನಾನು ನಿನ್ನ ಹುಟ್ಟು ಖುಷಿ ಎತ್ಕೊಂಡು ಅಡ್ಡಾಡ್ಬೇಕಲ್ಲ, ಮತ್ತೆ ಕೈಕಾಲ ಶಕ್ತಿ ಬೇಡನ, ಅದಕ್ಕೆ ತಂದಿರ್ಬೇಕು ಕುಡಿಯಾಕ.
ಇಲ್ಲಿ ಬೇ ಯವ್ವ, ಇದನ್ನು ತಂದಿರೋದು ರೇಣಿಗೆ.
ನಾನು ನಿನ್ನ ಜೀವನದ ಸಂಬಂಧ ಇಟ್ಟು ಹೋರಾಟ ಮಾಡಕತ್ತೀನಿ, ನೀ ನೋಡಿದ್ರೆ ಆಕಿ ಟಾನಿಕ್ ಬಾಟ್ಲಿ ತಂದು ಕೊಡಕತ್ತೀಯಲ್ಲ. ಆತ ಬಿಡ ಯವ್ವ, ನಾ ಯಾರ ಸಂಬಂಧ ಹೋರಾಟ ಮಾಡಕತ್ತಿದ್ದೆ, ಅವರ ನನ್ನ ಶತ್ರು ಆದ್ರು ಇನ್ನೇನು ಉಳಿತು ನಂದು?
ಹೋಗೋ ಮಂಜಾಳ ಹೋಗ, ಒಟ್ಟ ಮಾತಾಡಕ ಬಿಡವಲ್ಲಿ. ಮೊದ್ಲೇಕ ನಾ ಏನು ಹೇಳ್ತೀನಿ ಅನ್ನೋದರ ಕೇಳಬೇ ಮಾತಾಯಿ.
ಏನು ಹೇಳು?
ಇದು ರೇಣಿಗೆ ಡಾಕ್ಟರ್ ಬರ್ಕೊಟ್ಟಿರುವಂಥ ಟಾನಿಕ್. ಆದ್ರೆ ಇದು ಟಾನಿಕ್ ಅಲ್ಲ, ರೇಣಿ ಇದನ್ನು ಕುಡಲ್ಲ ಅಂದ್ರೆ ಗೊಟಕ್.
ಏನು ಹೇಳಕತ್ತಿಲ್ಲ ನೀನು? ಟಾನಿಕ್ ಟಾನಿಕ್ ಅಲ್ಲ ಕೊಟಕ್ ಏನದು? ಬಿಳಿ ಸರಿ ಹೇಳು ನಮ್ಗೆ, ಹಿಂಗೆ ಸುತ್ತಿ ಬಳಸಿ ಮಾತಾಡಕ್ ಹೋಗ್ಬೇಡ.
ಅಯ್ಯೋ ಶಿವನೇ, ಅದು ಡಾಕ್ಟ್ರು ಹಾಲಾಗ ಹಾಕೊಂಡು ಕುಡಿಯಾಕ ಒಂದು ಔಷಧ ಕೊಟ್ಟರ ರೇಣಿಗೆ. ಹಾಂ, ರೇಣಿ ಅದು ಖಾಲಿ ಆಗೈತಿ ತೊಗೊಂಬ ಅಂತ ಹೇಳಿದ್ಲು, ಚೀಟಿ ಕೊಟ್ಟಿದ್ಲು ನನಗೆ. ಇದನ್ನು ನಾ ತೊಗೊಂಬಂದೆ. ಆದ್ರೆ ಔಷಧ ಅಂಗಡಿಯಾಗಿಂದ ಬರೋ ಮಟ ಇದು ಏನಾಗಿತ್ತು ಹೇಳು, ಟಾನಿಕ್ ಆಗಿತ್ತು. ನಡುವು ಬರೋಣ ಏನು ಮಾಡಿದೆ ಗೊತ್ತನ, ಇದ್ರಾಗ ಆಕಿ ಕೊಟ್ಟಕ್ಕನ್ನಕ ಒಂದಿಷ್ಟು ಇಸ ಹಾಕಿನ ಇಸ. ಇದನ್ನು ನೋಡಿಲ್ಲ, ಹಾಲಾಗ ಹಾಕಿ ಕೊಟ್ಟು ಬಿಟ್ರೆ ಗೋವಿಂದ ಗೋವಿಂದ.
ಹೌದಾ? ಹಂಗಾರೆ ರೇಣಿ ಮ್ಯಾಕ್ ಹೋಗ್ತಾಳ, ಶಿವನ ಪಾದ ಸೇರ್ತಾಳ?
ದೂಸ್ರಾ ಮಾತ ಇಲ್ಲ, ಇದು ಹೊಟ್ಯಾಗ ಒಂದು ಹನಿ ಹೋತಂದ್ರೆ ಮುಗಿದು ಹೋತು.
ಬೆನ್ ಹತ್ತಿದ ಬೇತಾಳನ ಗತಿ ನಮಗೆ ಜೋಡಾಗಿತ್ತು, ಬೇಷ್ ಆತ್ ಬಿಡು. ನರಳಿ ನರಳಿ ಗೊಟ್ಟಕ್ಕನ ಬಕ್ಕಿಕಿ. ಆದ್ರೂ ಒಂದು ಸಂಶಯ ಅಲ್ಲ, ಬದಗ್ನ ಇದನ್ನು ಕುಡಿದ್ಲು, ಆಕಿ ಗೊಟಕ್ಕ ಅಂದ್ಲು. ಅವ್ರ ಮನೆಯನ್ನಾರು ಸುಮ್ಬಿಡ್ತಾರನು? ಅಯ್ಯಯ್ಯೋ, ನಾಳೆ ಕಂಬಿ ಹಿಂದ ಹೋಗಿ ನಾ ಕುಂದಿರ್ತೀವಿ.
ಅದಕ್ಕೆಲ್ಲ ತಯಾರಿ ಮಾಡ್ಕೊಂಡ ಬಂದೀನಿ ಬಿ ಯವ್ವ.
ಇದೆಲ್ಲ ಗೊತ್ತಾಗಂಗಿಲ್ಲ. ಹಾಂ, ಹಾರ್ಟ್ ಅಟ್ಯಾಕ್ ಅಂತೇಳಿ ಅವು ಹಂಗೆ ಮಾಡಿಬಿಡುದು, ಎದೆ ಚುಚ್ಚಾಕತ್ತಿತ್ತು ಗೊಟಕ್ ಅಂದ್ಲು ಅಂತೇಳಿ ಮುಚ್ಚಿಬಿಡುದು.
ಹಂಗಂದ್ರೆ ಚಲೋ ಆತು.
ಲಘುನ ಹಾಲು ಕಾಸು ಬೇ, ಲಘು ಇತ್ತಿಸ್ರಿ ಹಾಡುನು ರೇಣಿಗೆ.
ತಡಿಯಪ್ಪ, ನನಗೆ ಬೆನ್ನು ಹತ್ತಿದ ಬೇತಾಳನ ಕಡೆ ಗತೆ ಜೋಡಾಗಿತ್ತು. ಇವತ್ತ ಇದಕ್ಕೆ ಇತ್ತಿಸ್ರಿ ಹಾಡು. ತಡಿ, ಹಾಲು ಕಾಸ್ತೀನಿ. ಹಾಲು ಕಾಯಿಸಿದೆ, ಇನ್ನು ವಾಟೆಗೆ ಹಾಕಿನಿ. ಈ ಹಾಲನ್ನ ನೀನ ಹೋಗಿ ಕೊಡು, ಪ್ರೀತಿಯಿಂದ ನೀನ ಕುಡಿಸು. ನಾ ಅಂದ್ರೆ ಮತ್ತಕ್ಕೆ ಸಂಶಯ ಮಾಡ್ಕೊಂತಾಳ ರೇಣಿ.
ಸರಿ ಆತಾಳ, ಹಾಕ್ಕೊಡು.
ಹ್ಞೂ ತಗೋ ಕೊಡು, ಎಲ್ಲ ಮಿಕ್ಸ್ ಮಾಡೀನಿ ನೋಡಿಲೆ. ಆಕಿನ ಹೊಗಳಿ ಅಟ್ಟದ ಮ್ಯಾಗ ಕುಂದರ್ಸ್ಬೇಕು. ಮಾತ್ನ್ಯಾಗ ಮನಿ ಕಟ್ಟು. ನಿನ್ನ ಮಾತಿಗೆ ಬೇರೆದಾಗಿ ಈಕೆ ಹಾಲು ಕುಡಿದಿರ್ಬೇಕು ನೋಡಕ್ಕೆ ರೇಣಿ.
ಇದನ್ನೆಲ್ಲ ನೀ ಹೇಳ್ಕೊಡ್ಬೇಕನ್ಬಿ? ಆಯ್ತಾಳ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ ತಡಿಬೇ. ನೋಡಕ್ಕಂತೆ ಇವತ್ತು ಮಾತ್ರ ರೇಣಿ ಕತೆ ಹೊಗೆನ ಇವತ್ತು ಮುಗೀತು, ರೇಣಿ ಚಾಪ್ಟರ್ ಕ್ಲೋಸ್.
ಈಕೆ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಿಂದ ನೋಡಿಲೆ, ಒಂದು 2-3 ತಿಂಗಳು ಆಗಿಂದ ಶಿವಪ್ಪ ಅಲ್ಲಿ ಒಂದು ಮಣಿತನ ನೋಡೇನ, ಗೊಣೋ ಚಲೋ ಐತಂತ ಹುಡುಗಿ, ಹೆಣ್ಣಾಸ್ತಿ ಬೇರೆ. ಬಡ ಬಡ ಆಕಿನ ಲಗ್ನ ಮಾಡ್ಕೊಂಡು ಅತ್ತಾಗ ಹೂ ಬಿಡಾಕಂತೆ. ಹ್ಞೂ ದೊಡ್ಡ ಮನಿ ಐತಂತ, ದೊಡ್ಡ ಮನಿತನಂತ, ಒಬ್ಬಾಕೆ ಮಗಳಂತ, ಇನ್ನೇನೈತಿ? ಹ್ಞೂ ಅತ್ತಾಗ ಗಂಟು ಕಟ್ಕೊಂಡು ಹೋಗ್ಬಿಡುದು.
ಹೌದಾ ಬಿ? ಹಂಗಾರೆ ನನ್ನ ಜೀವನ ವೆಲ್ ಸೆಟಲ್ ಆಗುತ್ತ.
ಅದೇನೋ ಕಾರಿ ಅದನ್ನ ಕಾರಿ ಇದನ್ನ ಕಾರಿ ಸಾಯ್ತಾರಲ್ಲ, ಮತ್ತೆ ಹಂಗೇನಾರ?
ಏ ಹಾಗೇನೂ ಆಗಂಗಿಲ್ಲ, ನೀ ತಲೆ ಕೆಡಿಸ್ಕೋಬೇಡ. ಹಾಂ, ಗೆದಿ ಚುಚ್ಚುಕ್ ಬರ್ತೈತಿ ಗೋವಿಂದ ಅಟ್ಟ.
ಆಕೆ ಗೋವಿಂದ ಅಂದ ಮ್ಯಾಗ ನೋಡಿಲ್ಲಿ, ನೀನು ಭಾಳ ಚಂದ ನಾಟಕ ಮಾಡ್ಬೇಕು ನನ್ನ ಮಗನ.
ನೀ ಹೇಳೋದು ಬೇಕಾ ಬಿ? ಅದ್ರೊಳಗೆ ನಾವು ಎಕ್ಸ್ಪರ್ಟ್, ನಾಟಕ ಮಾಡೋದ್ರೊಳಗೆ ಎತ್ತಿದ ಕೈ.
ಎಷ್ಟೋ ಮಾಡಿದ್ರು ನನ್ನ ಮಗ ಅಲ್ಲ. ಹೇಳ್ರಿ, ಅಲ್ಲಿಂದ ಇಲ್ಲಿವರೆಗೂ ನಡ್ಸ್ಕೊಂತ ಕರ್ಕೊಂಬಂದ್ರಿ ನನ್ನ. ಏನು ಮಾತಾಡ್ಬೇಕಂತ ಕರ್ಕೊಂಬಂದ್ರಿ?
paaru ಕರೆ ಹೇಳು, ನೀವು ಅತ್ತಿ ಕೂಡಿ ಎಲ್ಲಿ ಹೋಗಿದ್ರಿ?
ನೀವು ಯಾವ ವಿಷಯ ಕೇಳಕತ್ತೀರಿ?
ನೋಡು, ನನಗೆಲ್ಲ ಗೊತ್ತೈತಿ. ಹೋಗೋ ಮುಂದಾಗನು ಅತ್ತಿ ನೀವು ಕೂಡಿ ಕಾರು ಬಾಡಿಗೆ ಮಾಡ್ಕೊಂಡು ಹೋಗಿರಿ. ಹಾಂ, ಅಷ್ಟ್ರು ಒಂದೇ ಕಾರ್ನಾಗ ಹೋಗಿರಿ. ಹೊಳ್ಳಿ ಬರೋ ಮುಂದಾಗನು ಒಂದೇ ಕಾರ್ನಾಗ ಬಂದಿರಿ ನೀವು. ಅಷ್ಟ್ರು ಕೂಡಿ ಎಲ್ಲಿಗೆ ಹೋಗಿದ್ರಿ?
ನನ್ನ ಕೇಳ್ತೀರಲ್ಲ, ಅಲ್ಲೇ ನಿಮ್ಮ ಅತ್ತಿನ ಕೇಳ್ಬೇಕಿಲ್ಲ.
ಅತ್ತಿ ಬಾಯಿ ಬಿಡವಳ್ಳ, ನೀನಾರ ಹೇಳು ಎಲ್ಲಿ ಹೋಗಿದ್ರಿ?
ಅಯ್ಯೋ, ಎಲ್ಲ ಹೇಳ್ ಕೇಳ ಮಾಡ್ಬೇಕನ ಹೆಂಗ? ಎಲ್ಲೇ ಹೆಣ್ಮಕ್ಳು ಏನೇ ಕೆಲಸ ಇರ್ತಾವ ನಮ್ಮ, ಎಲ್ಲೇ ಹೋಗಿದ್ವಿ ಒಟ್ರು ಕೂಡಿ. ಹ್ಞೂ
ನೋಡ್ paaru, ಕರೆ ಹೇಳ್ರಿ, ಎಲ್ಲಿ ಹೋಗಿದ್ರಿ?
ಸಕ್ಕು ಅಂಟಿಯರು ನಾವು ಕೂಡಿ ನಾವು ಬೇಕಾದ್ರೆ ಒಬ್ಬರಿಗೆ ಆರಾಮಿದ್ದಿದ್ದಿಲ್ಲ, ಅದಕ್ಕೆ ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋಗಿದ್ವಿ.
ಅದ ಯಾರು ಅಂತೇಳಿ ಕೇಳ್ಬೋದನ್ನ ನಾನು? ಹಾಂ, ಅಂಥದ್ದು ಮುಚ್ಚಿಡುವಂಥದ್ದು ಏನೈತಿ?
ಅಯ್ಯೋ, ಮುಚ್ಚಿಟ್ಟು ಏನು ಪ್ರಯೋಜನ ಇಲ್ಲ, ಹೇಳ್ತೀನಿ ಕೇಳ್ರಿ. ಅವರು ನಮ್ಗೆ ಅತ್ತೆ ಆಗ್ಬೇಕು, ಅದಕ್ಕೆ ಸಕ್ಕು ಅಂಟಿನ ನಾವು ಕರ್ಕೊಂಡು ಹೋಗಿದ್ವಿ ನಮ್ಮ ಕೂಡ. ಪಾಪ ಅವ್ರ ಕತೆ ಕೇಳಿದ್ರ ನಿಮಗೂ ಜೀವ ಮರ ಮರ ಅಂತತಿ.
ನಿನಗೆ ಅತ್ತೆ ಆಗ್ಬೇಕ? ಅವ್ರ ಕತೆ ಏನು?
ನಮ್ಮ ಅತ್ತಿ ಮಾವ ಮತ್ತು ಅವ್ರ ಎರಡು ಮಕ್ಕಳು ಗಣ ಚಂದ ಇದ್ರು ಅವ್ರು, ತುಂಬಿದ ಸಂಸಾರ. ಅಂಥ ಸಂಸಾರದಾಗ ಒಂದು ಪೆಡಂಬೂತ ಬಂದು ಅವ್ರ ಸಂಸಾರನ ಹಾಳು ಮಾಡ್ತು. ನಮ್ಮ ಅತ್ತಿ ಮ್ಯಾಗ ಇದ್ದಿದ್ದೊಂದು ಇಲ್ಲದೊಂದು ಹರ್ಲಿ ಹೊರಿಸಿದ್ರ ಆಕೆ ಚಾರಿತ್ರಿಕ ಮಸಿ ಬೆಳೆದ್ಬಿಟ್ರ. ಪಾಪ ಆಕಿ ಯಾರೇನಂದ್ರು ಸಹಿಸ್ಕೊಂತಿದ್ಲ ಏನು. ಸ್ವಂತ ಗಂಡ ಸ್ವಂತ ಮಗನ ಆಕೆ ಬಗ್ಗೆ ಕೆಟ್ಟದಾಗ ಮಾತಾಡಿಬಿಟ್ರು. ಹಿಂಗಾಗಿ ನಮ್ಮ ಅತ್ತಿ ಅದನ್ನ ಮನಸ್ಸಿನಾಗ ಇಟ್ಕೊಂಡು ಆಕೆಗೆ ಹುಚ್ಚಿಡಿದು ಬಿಟ್ಟೈತಿ.
ಇದು
ಪಾಪ ಈಗಾದ್ರೂ ಆಕೆಗೆ ತನ್ನ ಮಕ್ಕಳ ಚಿಂತಿನ ನಮ್ಮ ಅತ್ತಿಗೆ. ಗಂಡಗ ಹಿಂದೆಗಡೆ ಗೊತ್ತಾತು, ಆದ್ರೆ ಎಲ್ಲ ಕಾಲ ಮಿಂಚಿ ಹೋಗ್ಬಿಟ್ಟಿತ್ತು. ಇನ್ನು ಮಗ ಅನಿಸ್ಕೊಂಡು ಪುಣ್ಯಾತ್ಮ ಏನೋ ಆ ತಾಯಿನ ಅರ್ಥ ಮಾಡ್ಕೋಬೇಕಿಲ್ಲ, ಅದೋ ಒಂದು ತಲೆಯಾಗಿಟ್ಕೊಂಡು ತಾಯಿನ ಬಿಟ್ಟು ಆ ದೊಡ್ಡ ಮಹಾ ಸಾಧನೆ ಮಾಡಕ ಹೋದ ಪುಣ್ಯಾತ್ಮ. ತಾಯಿ ಹೆಂಗದ ಅನ್ನೋತೇಳಿ ಇನ್ನೂ ಅದನ್ನು ಹೊಳ್ ನೋಡಿಲ್ಲ ನೋಡ. ಇಂಥವ್ರಿಗೆ ಏನು ಮಾಡ್ಬೇಕು ಹೇಳ್ರಿ ಸರ್ ನೀವು? ನನಗಂಕರು ಆಕೆ ಮಗನ ಮ್ಯಾಗ ಅಟ್ಟು ಸಿಟ್ಟು ಬಂದ್ಬಿಟ್ಟತ್ ನೋಡು.
ನಮ್ಮನೆ ಸ್ಟೋರಿ ಈ ಥರ ಐತಿ, ಅತ್ತೆಲ್ಲ ಹೇಳ್ಬಿಟ್ಲೇನು? ಮತ್ತೇನು ಒಟ್ಟರು ಕೂಡಿ ಏ ಇಲ್ಲಾಂದ್ರೆ ಅತ್ತಿ ನನ್ನ ಮುಂದೆ ಹೇಳ್ತಿದ್ಲು.
ಸುಮ್ಮನೆ ಬಿಟ್ರಿಲ್ಲ, ಅವ್ರ ಮಗ ಮಾಡಿದ ತಪ್ಪು ಹೋದಿಲ್ಲ. ಹೆತ್ತ ತಾಯಿ ಮ್ಯಾಗನ ಸಂಶಯ ತಿಳ್ಕೊಳೋದನು ಕಣ್ಣಿ ಕಂಡಿದ್ದು ಯಾವತ್ತಲೂ ಬರೋಬ್ಬರಿ ಇರಂಗಿಲ್ಲ, ಹೌದಿಲ್ರಿ ಸರ್? ಬುಕ್ನಾಗ ಐತಿಲ್ಲ, ಕಣ್ಣಿ ಕಂಡಿದ್ದು ಯಾವತ್ತಲೂ ಕರೆ ಆಗಿರಂಗಿಲ್ಲ ಅಂತೆ. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು ಅಂತೇಳಿ ನಿಮ್ಮ ಸಾಲಿ ಬುಕ್ದಾಗಿಲ್ಲ ರೀ.
ಹ್ಞೂ ಹ್ಞೂ ಆದ್ರೆ ಪಾಪ ಅವನ ಪರಿಸ್ಥಿತಿ.
ಅವನ ಪರಿಸ್ಥಿತಿ ತಗೊಂಡು ಏನು ಮಾಡ್ದು? ಯಾರೋ ಹೇಳಿದ್ರಂತ ಅವ ಕೇಳಿದ್ನಂತ. ಅಪ್ಪ ಹೇಳಿದ ಮಾತಾರ ಕೇಳ್ಬೇಕಾ, ಎಲ್ಲಾರು ಹೇಳಿದ್ ಕೇಳ್ಬೇಕಾ? ಹ್ಞೂ ಹ್ಞೂ ಬರೇ ತಂದ ಹಠ ತಂದ ಹಠ ಸಾಸಾಕತ್ತತಿ. ಈಗ ನೋಡಿ ನಮ್ಮ ಅತ್ತಿ ಪಾಪ ಇತ್ತಾಗ ಬದುಕಾಕು ಆಗ್ಲಾರ್ದ, ಇತ್ತಾಗ ಜೀವಂತ ಇರಾಕು ಆಗ್ಲಾರ್ದ, ಎರಡರ ಮಧ್ಯೆ ಜೀವನ ಮಾಡಕತ್ತ. ಯಾರಿಗೂ ಇಂಥ ಕಷ್ಟ ಬರಬಾರ್ದು. ಆ ಮಕ್ಕಳು ಇದ್ದು ಒಂಟಿಯಾಗಿ ಬದುಕಾಕತ್ತ ನಮ್ಮ ಅತ್ತಿ. ಆದ್ರೆ ನೀವೇನ ಅನ್ರಿ, ನಾನಂಕರು ನಮ್ಮ ಅತ್ತಿ ಮಗನಂಕರು ಒಟ್ಟ ಕ್ಷಮಿಸಂಗಿಲ್ಲ ನಾನು.
ನಮ್ಮನೆ ಸ್ಟೋರಿ ಥರನೇ ಐತಿದು. ಎಲ್ಲಿ ಅತ್ತಿ ಕರ್ಕೊಂಡು ಹೋಗಿದ್ಲೇನು? ಹಾಂ, ಅಷ್ಟ್ರು ಕೂಡ ಎಲ್ಲಿ ಹೋಗಿದ್ರೇನು ಮತ್ತೆ? ಏ ಇಲ್ಲ, ಹೋಗಿದ್ರೆ ಅತ್ತಿ ನಾನು ಮುಂದೆ ಸುಳ್ಳು ಯಾಕೆ ಹೇಳ್ತಿದ್ಲು?
ಸರ, ನೀವು ನಾಲ್ಕು ಮಕ್ಳಿಗೆ ಪಾಠ ಮಾಡ್ತೀರಿ. ನಮ್ಮ ಮಾವ ಮಾಡಿದ್ದು ಸರಿನಾ ತಪ್ಪ ನೀವೇ ಹೇಳ್ಬಿಡ್ರಿ. ನಮ್ಮ ಅತ್ತಿಗೆ ಆ ಶಿಕ್ಷೆ ಕೊಟ್ಟಿದ್ದು ಸರಿನಾ ತಪ್ಪ ಹೇಳ್ರಿ. ಇನ್ನೂ ಆದ್ರೂ ಆಕೆ ಮಕ ನೋಡಕ್ಕೆ ಬಂದಿಲ್ರಿ. ನಮ್ಮ ಅತ್ತಿ ಇನ್ನೂ ಕಣ್ಣೀರ ಕೈ ತೊಳಿತಾ ಮಕ್ಳು ಮಕ್ಳು ಅಂತೇಳಿ ಹಂಬಲಿಸ್ತತಿ. ಈಗ ನೀವು ಹೇಳ್ರಿ, ನಮ್ಮ ಮಾವ ಮಾಡಿದ್ ಸರಿಯೇನ? ನಾನಂಕರು ಅಯ್ಯಯ್ಯೋ ಅಟ್ಟಿ ಚಿಟ್ಟು ಬಂದತಿ. ಎಲ್ಲಾರ ಸಿಗಬೇಕು ಹೇಳ್ತೇನೆ ನಮ್ಮ ಮಾವನ್ನ. ಕಣ್ಣಿ ಕಂಡಿದ್ದು ಯಾವುದು ಸತ್ಯ ಇರಂಗಿಲ್ಲ ಹೇಳಂತೇಳಿ ನಾ ಕಪಾಳ ಗೆಡ್ಡಿಗೆ ಬಿಗಿತೀನಿ. ಯಾವಾಗಲೂ ಸತ್ಯ ಯಾವುದು ಸುಳ್ಳು ಯಾವುದು ಅಂತೇಳಿ ತಿಳ್ಕೊಬೇಕು. ಸುಮ್ಮನೆ ಆಗ್ಬಿಟ್ರಲ್ಲ, ಹೇಳ್ರಿ, ನಾ ಅದಕ್ಕೆ ಮಾತಾಡಕತ್ತೀನಿ, ಹೇಳ್ರಿ ಸರ, ನಮ್ಮ ಮಾವ ಮಾಡಿದ್ದು ಸರಿನಾ ತಪ್ಪ?
ಅದು.
ಅಯ್ಯ ಶಿವನ, ನಾ ಕೇಳಿದ್ರ ಮುಕ್ಳಿ ತಿಳ್ಕೊಂಡು ಸುಮ್ಮನೆ ಹೊಂಟ್ರಿ ನೀವು. ಹೇಳ್ರಿ ಸರ, ನಮ್ಮ ಮಾವ ಮಾಡಿದ್ ಸರಿನಾ ತಪ್ಪ? ರೀ ನಿಂದ್ರಿ, ಬಾ ಅಂತೇಳಿ ಮಾತಾಡೋಣ ಅಂತೇಳಿ ಹಂಗ ಹೊಂಟ ಬಿಟ್ರಲ್ಲ.